ಎಲ್ಲರಿಗೂ ನಮಸ್ಕಾರ, ಶುಭೋದಯಗಳು. ಆ್ಯಂಡ್ ಟೈಮ್ ಈಗ 3:50 ಇರ್ಬೋದು ಬೆಳಗಿನ ಜಾವ. ಸ್ವಲ್ಪ ನಿಧಾನ ಕೇಳಿಸ್ತಿರುತ್ತೆ, ಯಾಕೆ ಅಂತ ಅಂದರೆ ನಾನು ಆಲ್ಮೋಸ್ಟ್ ಮಧ್ಯರಾತ್ರಿನೂ ಅಲ್ಲ, ಫುಲ್ಲು ಬೆಳಗ್ಗೆನೂ ಅಲ್ಲ, ಹಂಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ ರೋಡಲ್ಲಿ 4 ಗಂಟೆ ರಾತ್ರಿ. ಅಲ್ಲೊಂದು ನಾಯಿ ಇದೆ, ಅದಕ್ಕೆ ಟರ್ನ್ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲರೂ ಒಬ್ಬರೇ ಒಬ್ಬರು ನಡ್ಕೊಂಡು ಹೋಗ್ತಾರೆ. ಫುಲ್ಲು ಜನ ಇಲ್ಲ ಅಂದರೆ ಪರವಾಗಿಲ್ಲ, ಒಬ್ರೊಬ್ರು ಕಾಣಿಸ್ಕೊಂತಾರೆ, ಒಳ್ಳೆ ದೆವ್ವ ಥರ ಕಾಣಿಸುತ್ತೆ. ನನಗೆ ಭಯ ಭಯ ಆಗುತ್ತೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಏನು ನೋಡೋಕೆ ಹೋಗಬೇಕು. ಸೊ ತುಂಬ ದಿನ ಆಗಿದೆ ಅವಳನ್ನ ನೋಡಿಬಿಟ್ಟು. ಯಾಕೋ ಗೊತ್ತಿಲ್ಲ, ಅವಳನ್ನ ತುಂಬ ನೋಡಬೇಕು ಅನ್ನಿಸ್ತಿತ್ತು. ನಮ್ಮ ಅಮ್ಮಗೂ ಹುಷಾರಿಲ್ಲ, ಅವ್ರನ್ನೂ ನೋಡಿಕೊಂಡು ಅವಳನ್ನೂ ನೋಡ್ಕೊಂಡು ಬರೋಣ ಅಂತ ಇವತ್ತು ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಕಂಟಿನ್ಯೂ ಮಾಡಿ. ನನ್ನ ನೋಡ್ಕೊಂಡು ಅಲ್ಲಿಂದ ಮೂರು ನಾಯಿನೂ ಓಡ್ಬತ್ತಾವೆ. What next, I don't know. ಇಲ್ಲಿ ನಾನು ನೋಡಿ ಹೆಂಗೆ ಬುಟ್ಟಿಗೆ ಹಾಕೋತೀನಿ ನಾಯಿನ ಅಂತ.
A few moments later.
ಬಿಡ ನೀನು ನನಗೆ ನೋಡೋಕ್ಕೆ ಸಣ್ಣಕ್ಕಿದೆ. ಔಟ್. ನಂಗೆ ಬಸ್ಸಿಗೆ ಲೇಟ್ ಆಯಿತು, ಆಡಬೇಡಿ ನನ್ನ ಜೊತೆ. ಅಮ್ಮ ಬಂತು ಬಂತು ಬಂತು. ನನ್ನ ಹತ್ರ ಏನೂ ಇಲ್ಲ, ಬಟ್ಟೆ ಮಾತ್ರ. ಬಿಟ್ಬಿಟ್ರವ ಮರಿಗಳ. ನಾಯಿ ಇರಬೇಕು. ನಾನು ನಾಯಿ ಇಲ್ಲ ಒಂದು ಅಂದ ತಕ್ಷಣ ಹಿಂಗೆ ಬಂದ್ಬಿಟ್ಟು ಹೆದರ್ಸ್ಬಿಡತ್ತ. ಆ ಸಣ್ಣಕ್ಕಿದ್ದ ನಾಯಿನೇ ಜಾಸ್ತಿ ಹೆದರ್ಸಿದ್ದು. ಅದಕ್ಕೆ ಇದು ಕಚ್ಬಿಡುತ್ತೋ ಅಂತ ಭಯ. ಕಚ್ಬಿಟ್ರು ಭಯ ಇರಲಿಲ್ಲ, ಆ ಕಚ್ಚಾದ್ಮೇಲೆ ಇಂಜೆಕ್ಷನ್ ಹಾಕಿಸ್ಕೊಬೇಕಲ್ಲ ಅಷ್ಟು, ಅದು ಭಯ. ಫೈನಲಿ ಈಗ ಬಂದು ರೀಚ್ ಆಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ ಮನೆಗೆ. ಮನೆ ಹತ್ರ.
ಈಗ ಬಂದ್ರ?
ಹಾಂ, ಬಂದೆ. ಪಿಚ್ಚು. ಯಶೋದ,
ಏನಕ್ಕಯ್ಯ?
ಬಾ, ಬ್ಯಾಗ್ ಇಸ್ಕೋ ಯಶೋದ. ಅಡುಗೆ ಮಾಡ್ತಾ ಇದ್ದಾರೆ.
ಮುಳುಗಾಯಿ ಇಸ್ಕೊಬರಕ್ ಒಯ್ದೆ ಕಣೆ ನಿನ್ಗಾಗಿ ಊರೊಳಗೆ.
ಆ ನಿನ್ನೆನೆ ಹೇಳಿದೆ ತಾನೆ ಮಾಡು ಅಂತ.
ಹೇಳಿದ್ದೆ. ನಾನು ಏನ್ ಮಾಡ್ಲವ?
ಚಟ್ನಿ ಐತಿ ಈಗ.
ನಾನು ಚಟ್ನಿ ತಿನ್ನಲ್ಲ, ಮಾಡು.
ಇಸ್ಕೊ ಬಂದೆ, ಹೋಗಿದ್ದಾರೆ ಮೇಡಮ್ ಮನೆ.
ನಾನ್ ತಿನ್ನಕ್ಕಲ್ಲ, ಮಾಡು.
ನೆನ್ನೆನೆ ಹೇಳಿದ್ದೀನಿ ಅಪ್ಪ.
ಹೇಳ್ದ ಮಾವ ಹೋಯ್ತದ್ನೆ ಅಂತ?
ಹ್ಞೂ, ಮಾವ ಕರ್ಕೊಂಡು ಹೋಗ್ಬಿಟ್ಟು ಇನ್ನು 4 ದಿನ ಅಡ್ಮಿಟ್ ಮಾಡ್ಬಿಟ್ಪ ಅಂತ.
ನಿಮ್ಮ ಮಾವಂಗೇನ್ ಕೆಲ್ಸ ಇಲ್ಲ ಮಾಡಕ್ಕೆ, ಸೊಸೆಗೂ ಇಲ್ಲ ಮಾಡಕ್ಕೆ ಕೆಲ್ಸ.
ಇವರು ನಮ್ಮ ಮಗ ಅವ್ರ ಅಜ್ಜಿ, ನಮ್ಮ ಅಜ್ಜಿಯವರ ಅಕ್ಕ, ತಂಗಿ. ಅಕ್ಕನ ತಂಗಿನ? ತಂಗಿ ನಂಗೆ ಬರ್ತಾನೆ. ಇಲ್ಲಿ ನಾನು. ಇವರು ಮಲ್ಗಮ್ಮ, ಮಲ್ಲಿಗೆ.
ಗೊತ್ತಾ? ಏ, ನಿಮ್ಮ ಅಪ್ಪಂಗೆ ಏನಾಗ್ಬೇಕು ಕೇಳವ್ರು.
ಅದು ಚಿಕ್ಕಮ್ಮನ ಅತ್ತೆ ಮಗಳ.
ನಿಮ್ಮ ಅಪ್ಪಂಗೆ ಅತ್ತೆ ಮಗಳು.
ಇವ್ರಿಗೆ ತುಂಬ ಅಂದರೆ ತುಂಬ ಫ್ಯಾಮಿಲಿ ಕನೆಕ್ಷನ್ಸ್ ಇದೆ, ನಂಗೆ ಅವ್ರಿಗೆ ಗೊತ್ತು.
ಆತದವ?
ತರಲಿಲ್ಲ ಕಣಮ್ಮ.
ಯಾಕೆ?
ಯಾಕೆ ಅಂದ್ರೆ ನೀನೇ ನಡ್ದೆ ಹಾಲು ತರಕ್ಕೆ.
ಆದಾಯ.
ಇಲ್ಲಿ ನನ್ನ ಡಾರ್ಲಿಂಗ್, ಅದು ನಾಯಿ. ಎಷ್ಟು ನೀರು ತುಂಬೋಯ್ತೈತೆ. ಅಪ್ಪ, ಹಾಕೊಂಡು ತಿರ್ಗಕ್ಕೆ ಸ್ಲಿಪ್ಪರ್ ತಗೊಳ್ಳೋಣ ಈಗಲೇ. ನಾನು ಏನು ಚೆನ್ನಾಗಿ ಹಾಕಿದ್ದೀನಿ ಅಂದರೆ ವಾಪಸ್ ಕಿತ್ಕೊಬಂತು. ಅದಕ್ಕೆ ನಾನು ಈ ಸಲ ಶೂ ಹಾಕೊಂಡು ಬಂದಿದ್ದೀನಿ, ಸ್ಲಿಪ್ಪರ್ ಇಲ್ಲೇ ಬಿಟ್ಟು ಹೋಗಿದ್ದೀನಿ ಅಂತ. I am so brilliant, you know. And ಇದು ಚುರುಕ್ ಮೆಣಸಿನ್ಕಾಯಿ ಅಂತ. ಇಷ್ಟೇ ಇಷ್ಟೈತೆ, ತಿಂದ್ಬಿಟ್ರೆ ಇಷ್ಟು ದೊಡ್ಡ ಮೆಣಸಿನ್ಕಾಯಿ ತಿಂದಾಗಲೂ ಖಾರ ಆಗಲ್ಲ, ಅಷ್ಟು ಖಾರ ಆಗುತ್ತೆ. ಈ ಲೈಟ್ ಇಲ್ವಾ? ನೋಡಿ, ಅಜ್ಜಿ ಅಜ್ಜಿ ಕಾಣಿಸ್ತಾನೆ ಇಲ್ಲ. ಛೇ, ಬಾಯ್ ಅಜ್ಜಿ. ಅಜ್ಜಿಗೆ ಆಲ್ರೆಡಿ 100 ವರ್ಷ ಆಗೋಗಿದೆ. ಅಜ್ಜಿ, ಅಜ್ಜಿ, ನನ್ನ ಹೆಸರೇನು ಅಜ್ಜಿ? ನನ್ನ ಹೆಸರು?
ತಿಂಡಿ ಆಯ್ತು ಕಣವ್ವ.
ಅಜ್ಜಿ ಪಾಪ ಕೇಳಿಸ್ತಾನೆ ಇಲ್ಲ.
ಕೆಲಸ.
ಹ್ಞೂ, ಸರಿ. ಇದು ನಮ್ಮ ಸ್ಕೂಲ್. ನಮ್ಮ ಅನು, ನಮ್ಮಪ್ಪನೂ ಇದೇ ಸ್ಕೂಲಲ್ಲಿ ಓದಿದ್ಲೆ, ನಮ್ಮ ಅನುನೂ ಇದೇ ಸ್ಕೂಲಲ್ಲಿ ಓದಿದ್ಲಪ್ಪ. ನಮ್ಮಮ್ಮ ಬೇರೆ ಮಿಕ್ಸಿ ರಿಪೇರಿ ಆಗಿದೆ, ಹೋಗಿ ರುಬ್ಬಿಸ್ಕೊಂಬ ಅಂದ್ಬಿಟ್ಟು ಕೊಟ್ಟು ಕಳಿಸ್ತು. ಹ್ಞೂ, ನಾನು ಹೋಗಲ್ಲ ಹೋಗಲ್ಲ ಅನ್ಕೊಂಡೆ, ತಗೊಂಡು ಬಂದೆ ಸುಮ್ಮನೆ ಪಾಪ ಅಂದ್ಬಿಟ್ಟು. ಗೋವಾ ಇಲ್ಲ, ನಾನು ಇವತ್ತು ಹೋಗಿ ರೆಡಿ ಮಾಡಿಸ್ಕೊಂಡು ಬರಬೇಕು. ಎಷ್ಟು ಕೆಲಸಗಳು, ಎಷ್ಟು ಜವಾಬ್ದಾರಿ ಅಂತೆಲ್ಲ. Hats off to proud of me. ಎಲ್ಲ ಹೇಳ್ತೀನಿ ನಾನಿಗೆ ನಾನೇ. ಎಷ್ಟು ತಗೋ.
ನಾನು ಹಿಂಗೆ ಅಲ್ಲಿ ಕೂತಿದ್ದೆ.
ನಾನೇ ನಾನೇ ನಾನೇ.
ಕಾಫಿ ಸೊಸದ ಅಲ್ಲ ಐತೆ ಕಣಮ್ಮ.
ತಕೋ ಹೋಗ್ಲಿ ಪಾಪ ಅಂತ ರುಬ್ಕೊಂಡು ಬಂದಿದ್ದೀನಿ.
ಒಂಚೂರು ಇತ್ತತಿಯ.
ಏನ?
ಅಲ್ಲಿ ಕಾಫಿ ಸೊಸದೈತೆ, ತೊಳೆದಿಟ್ಟಿದ್ನಿ.
ತೊಳ್ದು ಇಲ್ಲ ಇಲ್ವಾ?
ಇದು ಬೇಡ, ಆ ನೀರ್ ಸೋಸ್ಕೊಡೋಣ ಅಜ್ಜಿ ಅವ್ರಿಗೆ ಅಂತ.
ಹ್ಞೂ, ಕಚ್ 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 ಅವಳೆ. ಅವ್ರ ಮನೆ ನಾಯಿ ನಮ್ಮ ಮನೆಗೆ ಬಂದು ಅವ್ರಿಗೆ ಬೊಗಳತೈತಪ್ಪ. ನೋಡಿ, ಕರ್ಕೊಂಡೋಗಿ. ಹೋಗಲ್ವಾ ನೀನು ಅವ್ರ ಮನೆಗೆ?
ನಮಗೆ ಬೇಡ ಕಣಪ್ಪ, ನೀವೇ ಇಟ್ಕೊಳ್ಳಿ.
ಯಾಕೆ?
ನೀವೆಲ್ಲ ಇಟ್ಕೊಂಡು ಸಾಕಂತಿರೋದು.
ನಾವು ಬರೀ ಊಟ ಹಾಕ್ತೀವಿ ಅಷ್ಟೆ. ಏನೋ ಇದು ಇರೋ. ಏ, ಹೋಗೇನಿಲ್ಲ, ಹೋಗೇನಿಲ್ಲ, ಬನ್ನಿ.
ಮತ್ತೆ ಟೈಮ್ ಮತ್ತೆ.
ಎಲ್ಲಿಗೆ ಹೋಗೋಕೆ?
ಉಂಡಂಗಿ.
ಪ್ರಿಯಾಂಕ್ ಕರ್ಕೊ ಬನ್ನಿ.
ಪ್ರಿಯಾ ಬತ್ತಾಳೆ ನೋಡೋಣ.
ಅನು ಬಂದಾಗ ಮಾತ್ರ ಬರ್ತಾಳೆ, ನಾನು ಬಂದಾಗ ಬರೋದಿಲ್ವಾ?
ನೋಡೋಣ, ಬತ್ತಾಳೆ ಅನ್ಸುತ್ತೆ, ನೋಡೋಣ.
ಕರೀರಿ.
ಹ್ಞೂ.
ಇವರು ನಮ್ಮ ಚಿಕ್ಸ್ ಕುಮಾರ್ ಚಿಕ್ಕಪ್ಪ. ಅಕ್ಕ ಏನು ಮಾಡ್ತವ್ರೆ?
ಮನೆ.
ಹ್ಞೂ, ಬನ್ನಿ, ಕಾಫಿ ಕುಡ್ಕೊಂಡು ಹೋಗಾಯ್ತದೆ.
ಕಾಫಿ ಬೇಡ.
ಯಾಕೆ ಬೇಡ?
ಈಗ ತಾನೇ ಕುಡಿದಿದ್ದೀವಿ.
ಟೀ ಕುಡ್ಕೊಂಡು ಹೋಗಿ ಬನ್ನಿ.
ಅದೇ. ಹ್ಞೂ.
ಹಾಂ, ಟೀ ಕುಡ್ಕೊಂಡು ಹೋಗಿ ಬನ್ನಿ.
ಹ್ಞೂ. ಟೀ ಬೇಡ, ಎಂಥದ್ದು ಬೇಡ. ಇನ್ನೂ ಬಂದಿಲ್ಲ.
ಯಾಕೆ, ಹೊಸ ತಗೊಂಡ್ರಾ?
ಹಾಂ.
ಅದು ಇದೇ ಥರ ಇತ್ತು.
ಹಾಂ, ಇದೇ ಥರದ್ದು ಅದುವೇ.
ಎಂತಕ್ಕೆ ಅದೇನೋ ಬ್ರೇಕ್ ಹಿಡಿತಿಲ್ಲ ಅಂತ ಕೊಟ್ಬಿಟ್ರಾ?
ಬ್ರೇಕ್ ಹಿಡಿತಿತ್ತಿಲ್ಲ, ಮತ್ತು ಸುಮಾರು ರಿಪೇರಿ ಇತ್ತಾ.
ಹಾಂ.
ಅದಕ್ಕೆ ಅದ ಮಾಡತ್ತೆ ಬೇರೆ ತಗೊಂಡು.
ಹಾಯ್ ಮಾಡ್ತೀನಿ. ಹಾಯ್. ಸೆಕೆಂಡ್ ಕೊಡು ನಿನ್ನ ಶೇಕ್ ಹ್ಯಾಂಡ್ ಇಲ್ಲಿ ಬೇಡ, ಇಲ್ಲಿ ಕೊಡ್ತೀನಿ. ಶೇಕ್ ಹ್ಯಾಂಡ್ ಇದೇನು?
ಬ್ರೇಕ್.
ಇದು ಬ್ರೇಕು, ಅದು ಕ್ಲಚ್ಚು.
ಕ್ಲಚ್. ಹ್ಞೂ.
ಗೇರ್ ಎಲ್ಲೋ ಆ ಕಡೆ ಆ ಕಡೆ ಇರ್ತದೆ. ಲೆಗ್ ಬ್ರೇಕು ಎಲ್ಲ ಐತೆ. ಈ ಕಡೆನಾ ಆ ಕಡೆನಾ? ಇಲ್ಲಿ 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 ಐತೆ ಇದು.
कौन है ये लोग? कहां से आते हैं ये?
ನನಗೇನು ಬರಲ್ಲ ಅಲ್ಲ, ನಾನು ಓಡಿಸ್ತಿದ್ದೆ ಮುಂಚೆ, ಮರ್ತೋಯ್ತು. ಈಗ ನಾನು ಡಾರ್ಲಿಂಗ್ ಮಾತ್ರ ಓಡಿಸ್ತೀನಿ. ಹೋಗಿ, ಬಾಯ್. ನಿಮಗೂ ಬಾಯ್. ಇಷ್ಟು ಬೇಗ ಬರುತ್ತಾ ಅದಕ್ಕೆ? ಫುಲ್ ಮೇಲೆ ಹೋದ್ಮೇಲೆ ತಾನೇ ಬರೋದು. ನಾನು ಫಸ್ಟ್ ಟೈಮ್ ನೋಡ್ತೀನಿ ಇಷ್ಟು ಚಿಕ್ಕದಲ್ಲ ಅಡಿಕೆ. ಚೆನ್ನಾಗುಂಟಲ್ಲ? ಹ್ಞೂ, ಎಲ್ಲರೂ ನಾಟಿ ಮಾಡಿದ್ದಾರೆ, ಗದ್ದೆ ನಾಟಿ. ನಾನು ಈ ವಿಡಿಯೋ ನೋಡ್ಕೊಂಡು ಹೋದರೆ ನಾನು ಪಲ್ಟಿ ನಾಟಿ ನೋಡ್ಕೊಂಡು. ಒಂದು ಕಡೆಯಿಂದ ವ್ಯೂ ನೋಡಿಬಿಟ್ರೆ.
ಫೋಟೋ ಶೂಟ್ ಮಾಡಿಸೋಷ್ಟು ಪುರ್ಸೊತ್ತಿಲ್ಲ ಈಗ ನಾವು, ಹಂಗಾಗ್ಬಿಟ್ಟಿದೆ. ಕ್ಯಾಮ್ರಾಗ್ರಾಫರೇ ಇಲ್ಲ. ಈ ಗೊಚ್ಚಿ ಗುಂಡಿಲಿ ನೋಡಿ, ನೆಲ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಮೊಬೈಲ್ ಅಣ್ಣ ನೋಡ್ತಾ ಇದ್ದೆ, ನಾನು ನೆಲ ನೋಡ್ತಾ ಇದ್ದೀನಿ.
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇಲ್ಲಿ ಕಾಯನ ಕಿತ್ಲೆ ಅಣ್ಣ ಅದು. ಅಪ್ಪ, ಇಷ್ಟು ಒಳವಾಗೈತೆ, ಇಲ್ಲಿ ಸಿಗಾಕೊಂಡಿತ್ತ ಏನದು? ಕಿತ್ಲೆ ಹಣ್ಣ ಇದು.
ಇಟ್ಕೊಂಡು ಗೊತ್ತಾಕಲ್ಲ ನಿಮಗೆ.
ನಾನು ಫಸ್ಟ್ ಟೈಮ್ ಕಿತ್ಲೆ ಹಣ್ಣು ಮರ ನೋಡ್ತಾ ಇದ್ದೀನಿ. ಕಿತ್ಲೆ ಹಣ್ಣು ಗೊತ್ತಾಕ್ಕಲ್ವಾ ಅಂತ ಬರೋ ಬೈತೈತೆ ನಮ್ಮಪ್ಪ. ಇಲ್ಲೆಲ್ಲ ಬಿದ್ದೋಗಿದ್ದಾವೆ ಬೆಳಿಗ್ಗೆಯಲ್ಲಿ. ಹೆಂಗೆ ಎತ್ಕೋತೀಯ ಏನಾದರೂ? ಇದು ನಿಂಬೆಹಣ್ಣು ಗಿಡನ? ನಿಂಬೆಹಣ್ಣು ಹಣ್ಣುಕಾಯಿ ಎರಡು ಒಂದೇ. ನನಗೆ ನಿಂಬೆಹಣ್ಣಿಂದ ಸ್ಮೆಲ್ ಇಷ್ಟ. ಸ್ಮೆಲ್ಲೇ ಬರ್ತಿಲ್ಲ. ಹಾಂ, ಅದು ಹಳಸಿನ ಹಣ್ಣು ಮರ. ಬರ್ತಿಲ್ಲ ಸ್ಮೆಲ್. ಇನ್ನೊಂದು ಮರ ಅದೇನೋ ಆಲದ ಮರ.
ಹಣಸಿ ಮರ.
ಆಲದ ಮರ. ಏ, ಊಟ ಮಾಡ್ತೀವಲ್ಲ ಎಲೆ, ಆ ಎಲೆದಿದ್ದು.
ತ್ಯಾಗದ ಮರ, ಟೀ ಕುಡೋದು.
ಟೀ ಕುಡಿಯೋದಾ?
ಟೀ ಕುಡ್ಡು ಅಂತ ಅಂದ್ರೆ ತ್ಯಾಗದ ಮರ ಅಂತ.
ಟೀ ಕುಡಿ ಏನು ಯೂಸ್ ಅದರಿಂದ?
ಮನೆ ಮಾಡ್ತಾರೆ.
ಮನೆ.
ಇದು ಇಳ್ಳಿ ಮರ.
ತೋಟ. ನಮ್ಮಮ್ಮ ಬರ ಕಾಣ್ತಾಯ್ತು ಬೇಗ. ನಮ್ಮಮ್ಮ ನನಗೆ ತಲೆ ಕಟ್ಕೊಂಡೋಗು, ಸ್ವೆಟ್ರ್ ಹಾಕೊಂಡಿಲ್ಲ, ಅಲ್ಲಿಗೆಲ್ಲ ಹೋಗ್ತಿಲ್ಲ ಅಂತ ಬೇಕು. ನಾನು ತುಂಬ ತುಂಬ ಹೊಳೆ ಹುಡುಗಿ ಥರ ಏನೋ ಮಾಡ್ಕೊಂಡು ಬಂದಿದ್ದೀನಿ. ಸ್ವೆಟ್ರೊಂದು ಹಾಕೊಂಡಿದ್ದೀನಿ, ಚಳಿ ಆಗ್ತಿತ್ತು ಅಂತ. ಸಾಕಾ? ಹ್ಞೂ, ಎಸ್, ಕಾಫಿ ತೋಟಕ್ಕೆ ಬಂದ್ವಿ. ಇಲ್ಲಿಂದ ನಮ್ಮ ತೋಟ. ಕಾಫಿ ಬಿಟ್ಟಿದೆ. ಏನು ಚೆನ್ನಾಗಿ ಉಂಟಾ? ಹ್ಞೂ. ಹೌ, ನಮ್ಮ ತೋಟದ ಮಧ್ಯೆನೇ ಮಾಡ್ಬೋದು. ಸಾಂಗ್ ನೆನಪಾಗ್ತೈತೆ ಚಿಟ್ಟೆ ನೋಡಿದ್ರೆ. ಚಿಟ್ಟೆಯ ಮೈ ಮೇಲೆ ಚಿಟ್ಟವ, ಅದ್ಯಾವುದೋ ಒಂದು ಸಾಂಗ್ ಟ್ರೆಂಡ್ ಆಗಿಬಿಟ್ಟೈತಲ್ಲ ಈಗ ಒಂದು ಹುಡುಗಿದು. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ. ಅಷ್ಟೇ ನಾನು ಹೇಳೋದು, ಸಾಕು. ಆ್ಯಂಡ್ here comes ಏನು ಬಂದ್ವಿ ಅಂದರೆ, ನಾನು ಇದು ಫುಲ್ಲು ರೋಟ್ರಿ ಮಾಡಿಸಿದೆ, ನೀಟಾಗಿ ಕ್ಲೀನ್ ಮಾಡಿಸಿದೆ. ನಂಗೆ ಇಲ್ಲಿ ಇಷ್ಟ, ನೀಟಾಗಿ ಚೆನ್ನಾಗಿರುತ್ತೆ ಅಂತ. ಸಿ ಹಣ್ಣಾಗಿದೆ ಕಾಫಿ. ಹೆಂಗೆ ಮಾಡ್ತಾರೆ ಅಂದರೆ, ಈ ಥರ ಹಣ್ಣಾದಮೇಲೆ ಕುಯ್ತಾರೆ ಹಣ್ಣಾಗಿರೋದನ್ನೆಲ್ಲ. ಆ್ಯಂಡ್ ಕಮ್ ಟು ನೆಕ್ಸ್ಟ್, ಈ ಥರ ಕಾಫಿ ಬೀಜ ಹಸಿರಾಗಿರುತ್ತಲ್ಲ, ಅದು ಹಣ್ಣಾದಮೇಲೆ ಕುಯ್ದುಬಿಟ್ಟು ಅದನ್ನ ಪಲ್ಪರ್ ಥರ ಮಾಡಿಸ್ತಾರೆ. ಲೈಕ್ ಅಂದರೆ ಒಂದು ಮೆಷಿನ್ ಒಳಗಡೆ ಹಾಕ್ತಾರೆ. ಅದು ಆ ಕಡೆ ಹೋದರೆ ನಾನು ವೀಡಿಯೋ ಮಾಡ್ಕೊಂಡು ಬರ್ತೀನಿ. ಅಲ್ಲಿ ನೀರು ಹಾಕಿರ್ತಾರೆ. ಫಸ್ಟು ಕಾಫಿ ಬೀಜ ಹಾಕ್ಬಿಟ್ಟು ನೀರು ಹಾಕ್ತಾರೆ. ಆ್ಯಂಡ್ ಆ ಕಡೆ ಸೈಡ್ ಓಪನ್ ಮಾಡ್ಕೊಳ್ಳೋ ಥರ ಇರುತ್ತೆ. ನೀರು ಆನ್ ಮಾಡಿದಾಗ ಯಾವುದು ತೇಲ್ತಾ ಇರುತ್ತೆ ಅದು ಹೋಗಲ್ಲ ಪಲ್ಪರ್ ಆಗೋದಕ್ಕೆ. ಅಂದರೆ ಈಗ ಇದೇ ಕಾಫಿ ಅಂದರೆ ಇದ್ರ ಸಿಪ್ಪೆ ಬಿಡಿಸ್ಕೊಳ್ಳೋದಕ್ಕೆ ಯಾವುದು ಭಾರ ಇರುತ್ತೆ ಅದು ಹೋಗುತ್ತೆ. ಸೊ ಈಗ ಮೇಲ್ಗಡೆ ತೇಲ್ತಾ ಇರೋದನ್ನೆಲ್ಲ ತಂದುಬಿಟ್ಟು ಒಣಗಿಸ್ಬಿಟ್ಟು ಅದನ್ನ ಸೆಪ್ರೇಟ್ ರೇಟಲ್ಲಿ ಮಾರ್ತಾರೆ. ಅಲ್ಲಿ ಕೆಳಗಡೆ ಭಾರ ಇರೋದನ್ನ ಒಂದು ರೇಟಿಗೆ ಮಾರ್ತಾರೆ. ಎರಡೆರಡು ರೇಟ್ ಇರುತ್ತೆ. ಸೊ ನಾವಿನ್ನೂ ಬೆಳೆದು ಮಾರಿಲ್ಲ ಅಂದ್ರೂ ನಾನು ನಮ್ಮ ದೊಡ್ಡಮ್ಮವ್ರ ಮನೆಯಿಂದ ತಿಳ್ಕೊಂಡಿದ್ದೀನಿ. ಯಾಕೆಂದರೆ ಅವ್ರ ಜೊತೆ ನಾನು ಒಂದ್ಸಲ ಹೋಗಿದ್ದೆ. ಅವ್ರ ಊರಲ್ಲೇ ಇದೆ ಕಾಫಿ ಪಲ್ಪರ್. ಅವ್ರ ಹತ್ರ ಮೆಣಸಿನ ಪಲ್ಪರ್ ಇದೆ. ಮೆಣಸೇ ತೋರಿಸ್ಲಿಲ್ಲ, ಇಲ್ಲೆಲ್ಲ ಮೆಣಸಿತ್ತು. ಹೋಗಲಿ ಬಿಡಿ. ಆ್ಯಂಡ್ here comes next, ಇದು ಎಲ್ಲ ಅಡಿಕೆ. ಅಲ್ಲೂ ಅಡಿಕೆ ಮಿಡಲಲ್ಲಿದೆ. ಓ, ಇಲ್ಲ ಇದ್ದೀನಿ. ನಮ್ಮಪ್ಪ ಇದು ಆರೆಂಜ್ ಕೊಟ್ಟಿದ್ದಾರೆ. ಇಲ್ಲಿ ಮೋಸ್ಟ್ಲಿ ಈಗ ಅವರು ಗೆಣಸು ಹಾಕ್ಬೋದು ನಮ್ಮ ಮನೇಲಿ. ಏನು ಹಾಕ್ತಾರೆ ಗೊತ್ತಿಲ್ಲ. ಇದ್ರ ಮಧ್ಯದಲ್ಲೆಲ್ಲ ಏನಾದರೂ ಬೆಳೀತಾರೆ. ಹೆಂಗಾಗೋಗಿದೆ ಅಂದರೆ ರೈತರು ಬಾಳು, ಎಷ್ಟು ಬೆಳೆದ್ರು ಫೈನಲ್ ಅದು ಬೆಳೆ ಬರೋ ಟೈಮಲ್ಲಿ ರೇಟೇ ಇರಲ್ಲ. ಇನ್ವೆಸ್ಟ್ ಮಾಡಿರೋ ಅಮೌಂಟ್ ಕೂಡ ಬರಲ್ಲ. ಸೊ ಅದಕ್ಕೆ ರೈತರೆಲ್ಲ, ಆಲ್ಮೋಸ್ಟ್ ಎಲ್ಲ ರೈತರು ಅಲ್ಲ, ಒಂದು 80% ನನಗೆ ಗೊತ್ತಿರೋ ಪ್ರಕಾರ ಬಡವರಾಗಿದ್ದಾರೆ. ಒಬ್ರೊಬ್ರು ಕೈ ಹಿಡಿಯುತ್ತೆ, ಒಬ್ರೊಬ್ರು ಕೈ ಹಿಡಿಯಲ್ಲ ಅಂತ ಅಷ್ಟೆ. ಆ್ಯಂಡ್ here comes next ಗೆಣಸು. ಓ, ಇನ್ನೇನು ಎಂಡಿಂಗ್ ಕಾಣಿಸ್ತದೆ ಇದಿಷ್ಟು ಅಷ್ಟೇ. ನೆಕ್ಸ್ಟ್ ಆ ಕಡೆಯಿಂದ ಬಂದ್ವಲ್ಲ, ಆ ಕಡೆಗೆ ದಾರಿ. ಮೆಣಸು
ಹ್ಞೂ, ಮೆಣಸು.
ಮಿದೋಗೈತೆ, ಮೇಲ್ ಕಟ್ಟಬೇಕು ತಾನೆ?
ಅದು ನೆಟ್ಟು ಬರ್ಕೊಂತಾರ ಈಗ.
ಇನ್ನು ಮೆಣಸು ಅಲ್ಲಿ ಬಾಳೆಗೊನೆ. ಆ್ಯಂಡ್ ಇಲ್ಲಿ ನಾನು.
ಇದು ಗಿಡ ಬಂದು ಸಿಲ್ವರ. ಇಂಟ್ರೊಡ್ಯೂಸ್ ಮಾಡಿದ್ದೀನ. ಈ ದೊಡ್ಡ ಮರ ಕಾಣಿಸ್ತಿದ್ದಿಲ್ಲ, ಅದು ಸಿಲ್ವರ. ಅದನ್ನು ಸೇಮ್ ಅಲ್ಬರ್ದ ಮರನೋ ಏನೋ ಹೇಳ್ತಾರೆ ನಮ್ಮಪ್ಪ. ಆ ಥರ ಮನೆ ಕಟ್ಟೋದಕ್ಕೆಲ್ಲ ಯೂಸ್ ಮಾಡ್ತಾರೆ. ನನಗಿಂತ ದಪ್ಪ ಐತಿ ಇದು. ನಮ್ಮದೆಲ್ಲ ಚಿಕ್ಕ ಚಿಕ್ಕ ತೆಂಗಿನ ಮರ ಆಗಿರೋದ್ರಿಂದ.
ಕೆಳಗಡೆ ಇದೆ ಕುಯ್ಕ. ಎಲ್ಲ ಕೆಳಗಡೆ ಇದೆ, ಕುಯ್ಕ ಹೋಗ್ಯಾರ ಅವ್ರಿಗೆ ಅಂತ.
ಹ್ಞೂ.
ಅಲ್ಲಿ ಅಮ್ಮ ಅವತ್ತೆಲ್ಲ ಒಂದು 10 ಕುಯ್ಕ ಹೋದ್ಲು. ಎಲ್ಲ ಕೆಳಗಡೆ ಇದ್ದಾವೆ, ಯಾರೋ ಒಂದು 10 ಕೆಜಿ ಒಬ್ಬರೇ ಕುಯ್ಕೊಂಡು ಯಾರೋ ಕುಯ್ಕ ಹೋಗ್ಯಾರ.
ನಾವಿಲ್ಲಿರೋ ಇದು ತುಂಬ ಹೊರಗಡೆ, ಅಂದರೆ ಹಳ್ಳಿಯಿಂದ ಒಳಗಡೆ ಇದೆ ತೋಟ, ಯಾರೂ ಓಡಾಡಲ್ಲ, ಎಂಡಿಂಗ್ ತೋಟ. ಸೊ ಯಾರು ಬಂದು ಕಿತ್ಕೊಂಡು ಹೋದ್ರೋ ಗೊತ್ತಿಲ್ಲ ಅಷ್ಟು. ಅದೇನು ಮರ ಗೊತ್ತಿಲ್ಲ, ಈ ಥರ ಮರ ತುಂಬ ಇದ್ದವು ಇಲ್ಲಿ. ನಮ್ಮಪ್ಪ ಎಲ್ಲ ಎಲ್ಲ ಕಡಿಸ್ಬಿಟ್ಟೈತೆ. ಅಲ್ಲೊಂದು ದೇವದೈತೆ, ಕಾಡು ಮರ ಇವೆಲ್ಲ. ಎಳ್ನೀರು ಕುಡಿಬೇಕು ಅನ್ನಿಸ್ತಾ ಉಂಟು ನನಗೆ. ಕಟ್ ಮಾಡ್ದಾ? ಶೇ ಅಲ್ಲ, ಸ್ಲಿಪ್ಪರ್ನ ನಾನು ಫೋನ್ ಇಟ್ಕೊಳ್ಳೋಕೆ ಸ್ಲಿಪ್ಪರ್ ಯೂಸ್ ಮಾಡ್ತಾಯಿದ್ದೆ. ಎಲ್ಲಿಂದನೋ ನವಿಲು ಕೂಗ್ತಾ ಐತೆ, ಅದೇ ಎಲ್ಲಿಂದ ಅಂತ ಕಾಣಿಸ್ತಿಲ್ಲ. ಆವಾಗಲೇ ಇಲ್ಲಿ ಟ್ಯಾಕ್ಟ್ರು ಉಣ್ಕೊಂಬಿಟ್ಟಿತ್ತಂತೆ, ಅದನ್ನ ಹಂಗೆ ಕ್ಲಿಪ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ವಾವ್, ಎಲ್ಲರೂ ಇದ್ದಾರೆ ಪಾಪ, ಎಲ್ಲರೂ ಇದ್ದಾರೆ.
ಆ ಕುಂಟಿ ಇರ್ತಾರೆ. ನಾವು.
ನಮ್ಮ ತಾತ ನೋಡ್ತೈತೆ ಏನು ಮಾಡ್ತಾಳೆ ಇವಳು. ನನಗೆ ಬೆಳಗ್ಗೆ 3:15 ಎದ್ದು ಫುಲ್ಲು ನಿದ್ದೆ, ಸುಮ್ಮನೆ ಬಿತ್ಕೊಂಡಿದ್ದೆ. ನಮ್ಮಮ್ಮ ಕರ್ಕೊಂಡು ಬಂತಿಲ್ಲ. ಬಾ ಬಾ, ಪಲ್ಲು ಪಲ್ಲವಿ ಅವ್ರು ಬಂದರು, ನೀನು ಬರ. ಅವನು ಬರ್ತಾನೆ ನಿಧಾನಕ್ಕೆ ಸರ್ಕೊಂಡು ಸರ್ಕೊಂಡು ಸರ್ಕೊಂಡು. ಹಾಯ್ ಮಾಡಿ, ಸೇ ಹಾಯ್. ಬ್ಯಾಟು ಬಾಲ್ ತೋರ್ಸು, ಏನು ಮಾಡ್ತಿದ್ದೆ ತೋರ್ಸು. ಆಟ ಆಡ್ತಾನೆ ಬ್ಯಾಟು ಬಾಲ್ ಇಟ್ಕೊಂಡು. ಕೂಡ ನಾನು ಆಟ ಆಡ್ತೀನಿ. ಎಸಿಲ್ಲ ಕಣ್ಣೇ ಬಿಡೋಕ್ಕಾಯ್ತಲ್ಲ. ಎಲ್ರು ಏನು ಮಾಡ್ತಾವ್ರು ತೋರಿಸ್ತೀನಿ. ಇಲ್ಲಿ ಪಲ್ಲು ಪಲ್ಲವಿ ಅವ್ರು ಬಂದರು, ಹೋದ್ರು ಹೋದ್ರು, ಹೊಂಟೋದ್ರು ಪಾಪ, ನಾಚಿ ನೀರಾಗಿ. ಛೇ ಛೇ. ನನ್ನ ಫೋನಲ್ಲೇ ನೋಡ್ತಿರ್ತಾನೆ. ಹಾಂ, ಮನೆ ಹತ್ರ ಇಬ್ರು.
ಇದು ಅಜ್ಜಿದಿರ್ ಗ್ಯಾಂಗು.
ಅಜ್ಜಿದಿರ್ಗೆ ಹಂಗ್ ತೆಗಿತಾ ಇದೀಯಾ?
ಅವರು ವಡೆ ಮಾಡ್ತಾ ಇದಾರೆ.
ನನ್ ಮುಗಿಯೆಲ್ಲ ನೋಡ್ರವ.
ನಿಮ್ಮ ಮಗ, ನೀವು ಚೆನ್ನಾಗಿ ಬರ್ತಾ ಇದ್ದೀರಾ.
ಆಮೇಲೆ ಕಣ್ಣಿರ್ಲಿ ಕಣವ.
ಹಾ. ಅಲ್ಲೇ ಶಾಂತಿ ಜೊತೆ ನೋಡ್ಕೊಂತವ್ರೆ ತಾತವ್ರು.
ಎಲ್ಲ ನೋಡ್ತೀನಿ ಹೆಂಗ್ ಬಿದ್ದಿದ್ದೀನಿ.
ಹೆಂಗ್ ಬಿದ್ದಿರಿ ಈಗ?
ಚೆನ್ನಾಗಾಗಲ್ಲ.
ಈಗ ನೋಡಿ ನಾನು ವಯಸ್ಸಾದ್ಮೇಲೆ ಅಜ್ಜಿ ತರ.
ಹಾಗೆ ಆಯ್ತೀಯಾ?
ಯಾರು ಅಂತ ಹುಡ್ಗಿರ್ ಹಾಕಲ್ಲ ಯಾರುವೆ ಹುಟ್ಟಿದ್ಮೇಲೆ.
ನಿನ್ನಂಗೆ ನಾನಾಗಕ್ಕಾಗಲ್ಲ.
ಏ, ವಡೆ ಮಾಡ್ತಿದ್ದವ್ರು ಇನ್ನ ಮಾಡ್ತಾರೆ.
ನಿನ್ನಂಗೆ ನಾನಾಗಕ್ಕಾಗಲ್ಲ, ನನ್ನಂಗೆ ನೀನ್ ಆತೀಯ.
ನೆಲಕ್ ಬಿದ್ಮೇಲೆ ಎಲ್ಲ ಮುದ್ಕಿರಾಗದೆ ಹೊರ್ತು ಹುಡುಗಿರ್ ಹಾಕಲ್ ಕಣವ.
ಹ್ಮ್.
ಮೂರಾದ್ಮೇಲೆ ಈ ಕಡೆ ಅಂತ ನಾಲ್ಕಾದ್ಮೇಲೆ
ಅಲ್ಲಿ ಕಡೆ ನಮ್ಮ ಹೇಳ್ತಲೇ ಇರೋದು ಹಂಗ
ಇವ್ರೇನ್ ಮಾಡ್ತವ್ರೆ?
ಯಾರು?
ಇವ್ರು ಒಬ್ಬಟ್ಟು ಇಕ್ಕೊಂತವ್ರೆ. ನಾನು ವ್ಲಾಗ್ ಮಾಡ್ತಾ ಇದ್ನ, ನಾನು ಬರ್ತೀನಿ. ಇಲ್ಲಿ ಇಲ್ಲಿ ತೋರಿಸ್ಬಿಟ್ಟೆ ಪಲ್ಲವಿ ಮುಖನ ಈಗ. ಇಲ್ಲಿ ನಾನು ಇವತ್ತು ಅಜ್ಜಿದ್ದು ತಿಂಗಳ ತಿಥಿ. ಸೊ ಅಜ್ಜಿಗೆ 104 ಇಯರ್ಸ್ ಆಗಿತ್ತು ಅಲ್ಲ?
ಇಲ್ಲಿ ಮನ್ಕೋಗಿ ಮನ್ಕೋತೀನಿ ಅಂದಲ್ಲ.
ಹೋಗ್ ಮಮ್ಮ.
ಬಾ ಕೂತ್ಕೊ.
ನಾನು ದೊಡ್ಡಪ್ಪವ್ರ ಮನೆಗೆ ಹೋಗಿ ಬರ್ತೀನಿ. ಇದು ನಮ್ಮ ದೊಡ್ಡಪ್ಪವ್ರ ಮನೆ. ಆ್ಯಸ್ ಯೂಶ್ವಲ್ ನಮ್ಮ ತಾತನ ನೋಡೋಕೆ ಬಂದಿದ್ದೆ. ಹಾಗೆ ನಮ್ಮ ಅಣ್ಣವ್ರನ್ನ ನೋಡಿಕೊಂಡು ಮತ್ತು ಅವ್ರು ಇರಲಿಲ್ಲ ಅಲ್ಲ ಇಲ್ಲಿ. ನಾನು ಯಾವಾಗಲೂ ಅವ್ರನ್ನ ಹಿಂಗೆ ಬಂದು ಮಾತಾಡಿಸ್ಕೊಂಡು ಹೋಗೋದು, ಯಾಕೆಂದರೆ ಅವ್ರು ನನ್ನ ಜೊತೆ ಮಾತಾಡಲ್ಲ. ಸೊ ಬಂದು ಮಾತಾಡಿಸ್ಕೊಂಡು ಒಂದೆರಡು ಫೋಟೋ ತೊಗೊಂಡು ನಾನು ಮುಂದೆ ಹೋಗ್ತಾ ಇರ್ತೀನಿ. ತಾತ ಬಾಯ್. ಮಕ್ಳು ಹಿಂಗೆ ಇರಲ್ಲ. ತಾತ ಸಮ್ಟೈಮ್ಸ್ ಮೆಮೊರೀಸ್ ತುಂಬ ಹಿಟ್ ಆಗುತ್ತೆ, ಆದರೂ ಪರವಾಗಿಲ್ಲ, ತಪ್ಪು ನಮ್ಮ ಕಡೆ ಇದ್ದಾಗ ಇದು ಮಾಡೋಕ್ಕಾಗಲ್ಲ. ಅವ್ರು ನಮ್ಮ ಜೊತೆ ಮಾತಾಡಿದರು ಮಾತಾಡದೇ ಇದ್ದರು ಅವ್ರು ನಮ್ಮ ಜೊತೆ ಇದ್ದಾರೆ ಅನ್ನೋ ಫೀಲಿಂಗಲ್ಲಿ, ಅವ್ರ ಜೊತೆ ಮಾತಾಡ್ತಿದ್ದೀನಿ ಅನ್ನೋ ಫೀಲಿಂಗಲ್ಲೇ ಇರ್ತೀನಿ ನಾನು ಅಷ್ಟು ಒಂಥರ. ಎಂತಕ್ಕೆ ಎಂತಕ್ಕೆ ಊಟ ಮಾಡೋಕ್ಕ ಬಾ, ಮಾಡೋಣ ಮತ್ತೆ. ಕುಳ್ಳಿ ಇವನೆಂತೂ ಸೋ ಅಂತಾನೆ ಮುಟ್ಬಿಟ್ರು. ನಮ್ಮಮ್ಮ ಎಲ್ಲೋಯ್ತು?
ಮಾಡ್ಕತ್ತಾಳ ನಿಮ್ಮ.
ಎಲ್ಲರೂ ಮೀಟಿಂಗ್ ಮಾಡ್ತಿದ್ರು, ಅವಾಗಲೇ ಮಾಡಬೇಕಿತ್ತು. ಇವ್ರು ನೋಡಿ ಹೋಗೇ ಬಿಡ್ತಾರೆ. ಇನ್ನೊಂದ್ಸಲ ಬಿಡಿ ಹೋಗೇನ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಏ ಇಲ್ಲ, ಅಲ್ಲಿ ಕೈಲೈತೆ ಇಲ್ಲಿ.
ಅವ್ರು ಬಿಡಲ್ಲ ಇನ್ನ.
ಅಲ್ಲಿ ಕಾಣಿಸ್ತದೆ ನನ್ನ ಫೋನಲ್ಲಿ. ನನ್ನ ಫೋನ್ ಕ್ಯಾಮ್ರಾ ಚೆನ್ನಾಗೈತೆ ಕಾಣಿಸುತ್ತೆ. ಆಟ ಆಡು. ಬಾಯ್ ಶ್ರೀ, ಬಿಡ, ಏನಾಗಲ್ಲ.
ಎಲ್ಲರೂ ಮೀಟಿಂಗ್ ಮಾಡ್ತವೆ. ಸೊ ನಾನು
ಬರ್ತೀವಿ, ಅದೇ ಚಿಕ್ಕಣ್ಣ ನೋಡ್ಕೊ ಬರಕ್ ಹೋಗ್ತೀವಿ. ಹೋಗಿಲ್ಲ, ಎಲ್ಲ ಹಬ್ಬಕ್ಕೆ ಬಂದು ಹೋದಳು.
ಅಯ್ಯೋ, ಈಗ ನಾನು ಹೆತ್ತೂರ್ವರೆಗೂ ಹೋಗ್ಬೇಕು ಅಂದರೆ ನನ್ನ ಜೀವ ಹಿಂಗೆ ಆಗ್ತೈತೆ, ನನ್ನ ಬಟ್ಟೆ ಬೀಳ್ತೈತೆ.
ಬೈಕಲ್ಲ 1 ಅವರ್.
ಥೂ ಅನು.
ಅದು ಯಾಕೆ ಹಣೆಗೆ ಇಟ್ಟಿಲ್ಲ, ಕಿವಿಗೆ ಇಕ್ಕಿಲ್ಲ?
ಅಮ್ಮಂದ.
ಏ, ಕಿವಿಲಿಲ್ಲ.
ಅಪ್ಪ ತಂದು.
ಕಿವಿ.
ಕಿವಿ ಮುಚ್ಚೋಗ್ಲಿ ಅಂತ ಬಿಟ್ಟಿನಿ.
ಹಾ.
ನೀನೇ ತಾನೇ ಬೇರೆ ತಗ ಚುಚ್ಚಿಸ್ತೀನಿ ಅಂದಿದ್ದ.
ಹೌದಾ?
ಮುಚ್ಚೈತಿ.
ಹಾಂ, ಸರಿ ಆಗೈತೆ. ಮಗು ಮಗಳು ಝೂಮ್ ಝೂಮ್ ಹಾಕ್ಬಿಟ್ಟು ತೋರಿಸ್ತೀನಿ ನಾನು. ಝೂಮ್ ಝೂಮ್.
ಸುಮ್ಮನೆ.
ಎಲ್ಲಿ ಹೊಡಿ ನೋಡ್ತೀನಿ. ಇಲ್ಲ, ನಿನ್ನ ಬಲ ಎಲ್ಲ ಬಿಚ್ಚಕ್ಕಾಗಲ್ಲಮ್ಮ.
ಅಲ್ಲಿ ಎಷ್ಟು ದರ ಆಗಿ ಎಳಿತಾಳೆ ಗೊತ್ತಾ ಮನೆಗೆ ಬಂದಾಗ.
ನಂದು ಮತ್ತೆ ನನ್ನ ಡಾರ್ಲಿಂಗು ನೋಡ್ತಾವೆ. ಫೋನ್ ಬಂದ ತಕ್ಷಣ ಅಲ್ಲ, ನಮ್ಮ ನಮ್ಮ ತಕ್ಷಣ ಅಂತಿಲ್ಲ, ಅಲ್ಲಿಂದ ನಾನು ಬಂದಿದ್ದೀನಿ. ಫೋನ್ ನೋಡ್ಕೊಂಡು ಇನ್ಸ್ಟಾಗ್ರಾಮ್ ನೋಡ್ತಾವಳು. ಒಂದು ಸ್ವಲ್ಪ ಮರ್ಯಾದೆ ಐತೆ ನಿನಗೆ? ಹ್ಞೂ.
ಐತೆ.
ಮಳೆ ಜೋರ ಬತ್ತೈತಾ? ಅಯ್ಯೋ.
ಕೊಡು, ಇನ್ನೊಂದ್ಸಲ ಬಂದಾಗ ಕೊಡ್ತೀನಿ. ನೀನು ಹಾಳು ಮಾಡ್ಕೋಬೇಡ.
ಯಾರು ಕೊಟ್ಟಿದ್ದು?
ನಾನೇ ತಗೊಂಡೆ.
ಯಾಕೆ?
ಇಷ್ಟ ಆಯ್ತು, ತಗೊಂಡೆ.
ನಂಗೆ.
ನಿನ್ಗೆ ಯಾಕೆ ಕೊಡಿಸ್ಲಿ? ಇವಳಿಗೆ ಇವಳಿಗೆ ನಾನು ಎಷ್ಟು ಇಷ್ಟಪಟ್ಟು ತೊಗೊಂಡಿದ್ದೆ ಗೊತ್ತಾ?
ಇದ್ರಲ್ಲ ಅಪ್ಪನ ನಂಬರ್ ತೆಗಿ.
ಅವಳಿಲ್ಲ, ಹಂಗಲ್ಲ.
ಯಾರು?
ಅಕ್ಕ, ಫೋಟೋ ತೆಗಿತಿದ್ದೀರಾ?
ವಿಡಿಯೋ ಮಾಡ್ತಿದ್ದೀನಿ. ಅಲ್ಲ ಅಕ್ಕ, ಅಷ್ಟೊತ್ತಿಂದ ನಾನು ನಿಂತಿದ್ದೀನಿ ಅಮ್ಮ, ನಂಗೆ ಒಂದು ಪೀಸ್ ತಿನ್ನಿಸ್ಲಿಲ್ಲ. ನೋಡ್ದ ನೋಡ್ದ, ಮರ್ಯಾದೆ ಇಲ್ವಾನು ನಿನಗೆ ಅಕ್ಕ ಅಂದರೆ?
ಖಾಲಿ ತಗೋ, ಇನ್ಯಾರು ಇಟ್ಕೊಂಡಿಲ್ಲ.
ನಾನಾ?
ತೆಗಿಬೇಡ್ರಿ.
ನಾನಾ?
ಅವ್ರಿಗೆ ಗೊತ್ತಿಲ್ಲ.
Absolutely correct.
ಸುಮ್ಮನೆ ಏನ್ ಸಿಗುತ್ತೆ ಅದು ಮಾಡೋದು, ತಿನ್ನೋದು.
ನಾನು ಏನು ಹಾಕ್ತೀನಿ ಅಂದರೆ ಗಡ್ಡಪ್ಪ ಹಾಕ್ತೀನಿ, ಗಡ್ಡಪ್ಪ.
ತಿನ್ನೋದು, ಉಣ್ಣೋದು, ಮಲ್ಕೊಳ್ಳೋದು.
कैसा लगा मेरा मजाक?
ಸೇರ್ಕತೀನಿ. ನೀನು ಬರ್ತೀಯಾ? ನೀನು ಬರ್ತೀಯೇನೇನು? ಏ, ನಿಮ್ಮಮ್ಮ ಆಮೇಲೆ ನನಗೆ ಮದುವೆ ಮಾಡಕ್ಕೆ ಹೋಗ್ತೈತೆ. ನೀನು ಒಬ್ರು ಮದುವೆ ಆಗು ಸಾಕು, ನಾನು ಬೇಡ.
ಅಕ್ಕ, ನಂಗೆ ತುಂಬಾ ಆಸೆ ಐತೆ ಕಣ್ರಿ ಅಕ್ಕ.
ಮದ್ವೆ ಆಗ್ಬೇಕು ಅಂತನಾ?
ಮದ್ವೆ ಆಗ್ಬೇಕು ಅಂತ, ಓದ್ಬೇಕು ಅಂತ.
ನಿನ್ ಸ್ಲಿಪ್ಪರ್ಗಿಂತ ನನ್ನ ಸ್ಲಿಪ್ಪರ್ ಚೆನ್ನಾಗೈತೆ.
ಅಕ್ಕ, ನಾವೇನು ಚೆನ್ನಾಗಿ ರೆಡಿ ಆಗಿಲ್ಲ.
ನಾನು ಏನೂ ರೆಡಿ ಆಗಿಲ್ಲ.
ಆದ್ರೂ ನೀವು ಎಷ್ಟು ಹೊರಟಿದ್ರ.
ಐಶು, ನಂಗೆ ಅದು ಸಿಕ್ಕಂತ.
ಹಾಂ.
ನಾವು ಕ್ರೀಮ್ ಹಾಕ.
ಸ್ಟಿಕ್ಕರ ನನಗೆ ನಮ್ಮ ಪಮ್ಮಿ ತಂದು ಕೊಟ್ಟವಳ ಶಿವಾಜಿನಗರಿಂದ. ಅದು ಖಾಲಿ ಆದ್ಮೇಲೆ ಅವಳಿಗೆ ತುಂಬ ತಂದು.
ಅಕ್ಕ, ನೀವು ಯಾರನ್ನಾದ್ರೂ ಸಖಿ ಅಂತ ಕರಿತೀರಾ?
ಅಯ್ಯೋ, ನಾನೇ ತಗೊಡ್ತೀನಿ ಬಿಡೆ.
ಅಮ್ಮ, ಅದ್ರ ಸ್ಟಿಕ್ಕರ್ ಇಲ್ಲ ಕಣಮ್ಮ.
ಕರಿತೀರಕ್ಕ? ಅಕ್ಕ, ಇವಳು ನನ್ನ ಹಂಗಂತ ಕರ್ದತ್ತ ನಾನು ಬೈದ್ನ, ನಿಮ್ಮ ಅಕ್ಕನ ಬರೀ ಕಾಪಿ ಮಾಡ್ತೀಯ ಅಂತ.
ಅವಳು ಶ್ರೀ ಅಂತ ಕರಿತಾ ಇದ್ದಿದ್ದು ಹೋಗ್ತಿದ್ದ.
ಶ್ರೀ ಅಂತ ಕರಿತಿದ್ದು ಪೂಜನ್ನ, ಪಮ್ಮಿನಲ್ಲ.
ಆಯ್ತಾ ಅಕ್ಕ?
ಹಣ್ಣು ಕೊಟ್ಮೇಲೆ ಏನೇವು ಆ ಬೀಜ ಹಂಗೆ ಇಟ್ಕ ಕವರ್ಗೆ ಇಟ್ಬಿಟ್ಟು ಕೊಟ್ಟು
ಮೇಲೆ. ನೋಡಿರೋನು ನನ್ನ ಕಾಲು ಹೆಂಗಾಗೈತೆ ಶೂಯಿಂದ.
ಅಕ್ಕ, ಕೇಳಿಸ್ಕೊಳ್ರಿ ಅಕ್ಕ, ನಿಮ್ಮ ಚೆನ್ನಾಗಿದ್ದೀರಾ?
ಹ್ಞೂ.
ಇವಳೇ ನಾ, ಇವಳೇ ವರ್ಷಿಣಿ.
I'm good. ಇವಳೆ ಯಜ್ಞ ಕುಂಡ ಅನ್ನೋ ಫ್ರೆಂಡು
ನಿಮ್ಮ ವಿಡಿಯೋ
ಇವರೆಲ್ಲ.
ನಿಮ್ಮ ವಿಡಿಯೋ ತೆಗಿತಾವ್ರೆ.
ಹ್ಞೂ, ಅವ್ಳು ಹಿಂಗೆ ಮಾಡ್ಬಿಟ್ಟು ಹೋಗ್ತಾರೆ.
ಇವಳೇ ಗೌತಮಿ.
ಹೊಟ್ಟೆ ಹೋದ್ಲು.
ಗೌತಮಿ ಅಂತ ಓಡ್ತಾರ.
ಇಲ್ಲೇ ಇದ್ದಾಳಲ್ಲ.
ಅವಳು ಮದ್ದಳು.
ಓಕೆ ಅನು, ಯಾವಾಗ ಬರ್ತೀಯ ಬೆಂಗಳೂರಿಗೆ?
ಅಕ್ಕಳ ಬೇಗ ಸ್ವಲ್ಪ ಸೋಡಾ ಬುದ್ಧಿ ಮಾಡ್ರಿ ಅಕ್ಕ, ಸ್ವಲ್ಪ.
ಅದಕ್ಕೆ ಬರ್ತೀನಿ, ಬೇಗ ಬರ್ತೀನಿ.
ನಾನೇ ಸೋಡಾ ತಗೊಳಂಗೆ ಆಗ್ಬಿಟ್ಟೈತಿ ಈಗ ಸಿಸ್ಟಮ್ ನೋಡಿ ನೋಡಿ.
ನಾನು ತಗ್ಸ್ಕೊತೀನಿ, ಬಾಕಿ ಇಬ್ರು ಅಂತಾರೆ.
ಅನು ಝೂಮ್.
ನನ್ನ ಮಕ್ಕಳು ಬೇಡ.
ಅಕ್ಕ, ಆಮೇಲೆ ಇವಳ ಅನು ಅಂತ ಕರಿಬೇಡಿ, ಸೋಡಾ ಅಂತ ಕರೀರಿ ಅವಾಗ.
ಅವಳ ಹೆಸರು ಅನು ಅಲ್ಲ.
ಮತ್ತೆ?
ಅನು ಸಿರಿಮನೆ ಅಂತೀನಿ, ಇಲ್ಲ ಕುಣ್ಕಿ ಅಂತಾರೆ, ಇಲ್ಲ ಕಡ್ಡಿ ಕಾಸಿಮ್ಮ ಅಂತಾರೆ.
ಅಂದ್ರೆ
ಏ, ನಿಂತಿತ್ತಾನಿಲ್ಲ, ನೋಡಿದ್ಯಾ ನೀನು? ಅಬ್ಸರ್ವ್ ಮಾಡಿದ್ಯಾ?
ಇವ್ರ
ಹ್ಞೂ ಅಕ್ಕ,
ಹಿಂಗೆ ಹಿಂಗೆ.
ಮಾವ
ನನಗೆ ಬಟ್ಟೆ ತೊಳಕ್ ಬರಕ್ಕಲ್ಲ ಅಕ್ಕ. ಅವ್ನು ಬೈತಾಳೆ ಬೈತಾಳೆ ಒಂದು ಉಜ್ತಾಳೆ ಉಜ್ತಾಳೆ ಬಟ್ಟೆನ. ನಾನು ಒಂದ್ಸಲ ಹೋದ್ರೆ ಕೈ ನೋವು ಬಂದ್ಬಿಡ್ತು. ಉಜ್ಜಿ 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 ಅವ್ ಹೋಗ್ಬೇಕು.
ಹ್ಞೂ, ಅನು, ನಿನ್ನ ಮೇಲೆ ತುಂಬ ಕಂಪ್ಲೇಂಟ್ಸ್ ಇದೆ, ಸೀರಿಯಸ್ ಆ್ಯಕ್ಷನ್ ತಗೋತೀನಿ.
ಅವ್ರ ಕಡೆ
ಅವರೆಲ್ಲ ಓಡೆ ಹೋದ್ರು. ಅನು ಮೇಲೆ ತುಂಬ ಕಂಪ್ಲೇಂಟ್ಸ್ ಇದೆ. ನಮ್ಮ ಅನು ಫ್ರೆಂಡ್ಸ್ ಎಲ್ಲ ಯಾರು ಬರ್ತಿಲ್ಲ, ಈ ಕಡೆ ಬರ್ತಾರೆ, ಬಂದರೆ ನೋಡ್ಕೊಂಡು. ಓಕೆ, ಇಲ್ಲೆಲ್ಲ ಫುಲ್ ಹಿಮ ಆಗ್ತೈತೆ ಆಲ್ರೆಡಿ.
ಅಕ್ಕ, ನೀವು ಬೆಂಗಳೂರಲ್ಲಿ ಯಾವ ಏರಿಯಾದಲ್ಲಿರೋದು?
ಹೋಗ್ಬೇಕು ದಾಸರಳ್ಳಿ.
ದಾಸರಳ್ಳಿ MB ಮಡಿ.
ಹೊಸಕೋಟೆ ಇಬ್ಬರಿದ್ರು, ಇವಾಗ ಅವ್ರು ಹಾಸನ.
ಅನು, ನೀನು ಬಾರ, ನಮ್ಮ ಆಫೀಸಿಗೆ ಕರ್ಕೊಂಡು ಹೋಗಿ, ಸ್ವಲ್ಪ ಕೆಲಸ ಹೇಳ್ಕೊಡ್ತೀನಿ ಮಾಡು. ಎಲ್ಲಿ?
ಅಕ್ಕ, ಹೇಳಿ ಸಖತ್ ಚೆನ್ನಾಗಿ ಕೆಲಸ ಮಾಡ್ತಾರೆ, ಚೆನ್ನಾಗಿ ಮಾಡಿಸ್ಕೊಳ್ಳಿ ಕೆಲಸ.
ಮಕ ಕೆಲಸ ಮಾಡ್ತಾರೆ, ಮನೇಲಿ ತಿಂದು ತಟ್ಟೆ ಎತ್ತಿಕ್ಕಲ್ಲ.
ಓ, ಈ ಸತಿ ಬಟ್ಟೆ ಎಲ್ಲ ಕೊಡ್ತು ಕೆರೆಗೆ ಬಂದು.
ಮುಖ ತೋರ್ಸಿ, ಮಕ ತೋರ್ಸಿ, ಮಕ ತೋರ್ಸಿ.
ಅಕ್ಕ, ನೋಡ್ರಲ್ಲ ಎಷ್ಟು ಕೆಲಸ
ಎರಡು ಟ್ಯಾಕ್ಟ್ರು ಗೊಬ್ಬರ ತುಂಬ್ಕೊಟ್ಲು. ಇವಳು ಅಷ್ಟು ತೋಟದಲ್ಲೆಲ್ಲ ಕೆಲಸ ಮಾಡ್ಕೊಂತಾಳೆ ಇವಳು, ಏನು ಮಾಡ್ತಾಳ?
ನನ್ನ ಹತ್ರ ಹಂಗೆ ದುಡ್ಡು ಇಸ್ಕೊತಾರ ಅವರೆಲ್ಲ, ಗಾಡಿ ಲೋನ್ಗೆ ಎಲ್ಲದಕ್ಕೂ. ಇವಳು ಇವರೆಲ್ಲ ನಿಂತ್ಕೊಂಡು ನೋಡ್ತಾವ್ರೆ ಅಲ್ಲಿಂದ, ನಂಗೆ ಸಾಕಾಯ್ತು. ಯಶೋ, ಬಾ ಹೋಗೋಣ. ನಮ್ಮಮ್ಮ ಎಂಥದ್ದು ಅಂತ ಅಂದರೆ, ಅವಳು ತಿಂಡಿ ತಂದಿದ್ವ ಅವಳಿಗೆ.
ಜೀವಿತ ಅಲ್ಲಿ ಅವಳೇ ನಿನ್ ಜೊತೆ ಫಸ್ಟ್ ಮಾತಾಡಿದ್ದು ಅವತ್ತು.
ಹಾಯ್.
ಹಾಯ್ ನಾನೇ
ತಿಂಡಿ ತಂದಿದ್ರೆ ನಮ್ಮಮ್ಮ ಅವಳು ಬರ್ತೀನಿ ಅಂದಿದ್ದಕ್ಕೆ ನನಗೆ ಕೊಡಮ್ಮ ಅಂದರೆ ನನಗೆ ಬೈದ್ಬಿಡ್ತು ನಮ್ಮಮ್ಮ, ಒಂದು ಸ್ವಲ್ಪ ಮಾನ ಮರ್ಯಾದೆ ಆಯ್ತಾ ಅಂತ. ಅವನು ನಿನ್ನ ಝೂಮಲ್ಲಿ ತೋರಿಸಿದ್ರೆ ಎಷ್ಟು ಚೆನ್ನಾಗಿ.
ಬೇರೆ
ಇವಳ್ದು ಮೈಯಲ್ಲೆಲ್ಲ ಕತ್ರಿಕಾಯಿ. ಒಂದಿನಕ್ಕೆ ಯಾವುದೇ ಬಟ್ಟೆ ಹಾಕಿದ್ರು ಹರಿದೇನೋ ವಾಪಸ್ ಬಿಚ್ಚಿಡಲ್ಲ ಹೊಸದನ್ನ.
ಅದನ್ನ ಸ್ಟಿಚ್ ಮಾಡಿ ಇನ್ನೂ ಎಫರ್ಟ್ ಆಯ್ತದ.
ಏನ್ ಪರವಾಗಿಲ್ಲ ಬಿಡು, ಚೆನ್ನಾಗಿ ಕಾಣಿಸ್ತಿದ್ಯಾ. ನ್ಯಾಚುರಲ್ ಬ್ಯೂಟಿ ಅನ್ನೋ. ಏನಂತ ಅದು ತೆಗ್ದೆ ಆಗ್ಲೇ. ಬಾಯ್ ಮಾಡ್ತೀನಿ, ಅವ್ರನ್ನ ತೋರ್ಸು. ಅವ್ರನ್ನ ತೋರ್ಸು. ಹ್ಞೂ, ಬಿಡು. ಬಾಯ್ ಬಾಯ್ ಮಾಡಿ ನೀವೆಲ್ಲ.